ಸ್ನೇಹಿತರೆ ನಮಸ್ಕಾರ, Web three Kannada ದಲ್ಲಿ ನಿಮಗೆ ಸ್ವಾಗತ. ಸ್ನೇಹಿತರೆ, ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಕ್ರಿಪ್ಟೋದು ಟಾಪ್ ಸೆಕೆಂಡ್ ನಂಬರ್ದ ಎಕ್ಸ್ಚೇಂಜ್ ಆದಂಥ ಬೈಬಿಟ್ ಎಕ್ಸ್ಚೇಂಜ್ ನಿನ್ನೆ ರಾತ್ರಿ ಹ್ಯಾಕ್ ಆಗಿದೆ. ಹ್ಯಾಕ್ ಆಗಿರೋದು ಕನಿಷ್ಠ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಡಾಲರ್ದಷ್ಟು ಹ್ಯಾಕ್ ಆಗಿದೆ. ಇದನ್ನು ನಮ್ಮ ಇಂಡಿಯನ್ ರುಪೀಸಲ್ಲಿ ಹೇಳಿದರೆ ಸ್ನೇಹಿತರೆ, ಒಂದು ಸಾವಿರದ ಎರಡುನೂರ ಹದಿಮೂರು ಕೋಟಿ ರೂಪಾಯಿಯಷ್ಟು ಹ್ಯಾಕ್ ಆಗಿದೆ. ಹ್ಯಾಕ್ ಮಾಡಿದ್ದು ಯಾರು ಅನ್ನೋದನ್ನು ಇನ್ನೂ ಗೊತ್ತಾಗಿಲ್ಲ. ಕ್ರಿಪ್ಟೋ ರಿಲೇಟೆಡ್ ಸೈಬರ್ ಕ್ರೈಮ್ ಏನಿದೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ನಾರ್ತ್ ಕೊರಿಯಾದು ಹ್ಯಾಕರ್ ಇರ್ಬೋದು ಅನ್ನೋದನ್ನು ಒಂದು ಮಾತು ಕೇಳೋಕ್ಕೆ ಬರ್ತಾ ಇದೆ. ಸ್ನೇಹಿತರೆ, ಬೈಬಿಟ್ ಬಗ್ಗೆ ಹೇಳ್ಬೇಕಂತ ಹೇಳಿದರೆ ಇದರದ್ದು ಹೆಡ್ ಆಫೀಸ್ ಬಂದ್ಬಿಟ್ಟು ದುಬೈಲಿ ಹೆಡ್ ಆಫೀಸ್ ಇದೆ. ಇಂಡಿಯಾದಲ್ಲೂ ಕೂಡ ಇದು ರಿಜಿಸ್ಟ್ರೇಷನ್ ಆಗಿದೆ. ಇವ್ರದ್ದು ಕೋ ಫೌಂಡರ್ ಬಂದ್ಬಿಟ್ಟು ಬ್ಯಾನ್ ಜೋ ಏನಿದೆ ಕೋ ಫೌಂಡರ್, ಇವರು ಎಕ್ಸ್ ಮುಖಾಂತರ ಇದನ್ನು ತಿಳಿಸಿರ್ತಾರೆ. ಸ್ನೇಹಿತರೆ, ಇದರಲ್ಲಿ ಇದ್ದಿರೋಂಥದ್ದು ಫಂಡ್ ಇಥೀರಿಯಮ್ ಇತ್ತು, ಆಮೇಲೆ ಯು ಎಸ್ ಡಿ ಟಿಲಿ ಭಾಳಷ್ಟು ಫಂಡ್ಸ್ ಇತ್ತು. ಯೂಸರ್ಸ್ಗೆ ವಿಡ್ರಾಲ್ ಸಿಗ್ತಾ ಇಲ್ಲ ಅನ್ನೋದನ್ನು ಒಂದು ಮಾತು ಕೇಳೋಕ್ಕೆ ಬರ್ತಾ ಇದೆ. ಭಾಳಷ್ಟು ಯೂಸರ್ಸ್ ಟ್ವಿಟರಲ್ಲಿ ಟ್ವೀಟ್ ಮಾಡ್ತಾ ಇದ್ದಾರೆ ವಿಡ್ರಾಲನ್ನು ಕೊಡಿ ಅಂಥೇಳಿ. ಸೊ ಇವ್ರದ್ದು ಕೋ ಫೌಂಡರ್ ಅದನ್ನು ರಿಪ್ಲೈ ಮಾಡಿ ಹೇಳ್ತಾರೆ, ನಾವು ವಿಡ್ರಾಲ್ ಕೊಡ್ತಾ ಇದ್ದೀವಿ ಅನ್ನೋದನ್ನು ಇವರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ವಿಡ್ರಾಲ್ ಸಿಗ್ತಾ ಇದೆ ಇಲ್ಲ ಅನ್ನೋದನ್ನು ಇನ್ನೂ ಕನ್ಫರ್ಮ್ ಇಲ್ಲ. ಆಮೇಲೆ ಹೇಳ್ಬೇಕಂತ ಹೇಳಿದರೆ ಸ್ನೇಹಿತರೆ, ಇದು ಹ್ಯಾಕ್ ಯಾವ ಥರ ಆಗಿದೆ ಅನ್ನೋಂಥ ಅನ್ನೋದನ್ನು ನಾವು ಸ್ವಲ್ಪ ಇದರ ಬಗ್ಗೆ ನೋಡ್ಕೊಳ್ಳೋಣ. ಸ್ನೇಹಿತರೆ, ಇದು ಒಂದು ವ್ಯಾಲೆಟ್ ಇದೆ, ಕೋಲ್ಡ್ ವ್ಯಾಲೆಟ್ ಅಂತ ನಾವು ಕರಿತೀವಿ. ಈ ವ್ಯಾಲೆಟಲ್ಲಿ ಫಂಡ್ ಇರ್ತದೆ. ಈ ವ್ಯಾಲೆಟ್ನ ಯೂಸ್ ಮಾಡೋರು ಎಕ್ಸ್ಚೇಂಜ್, ಆಮೇಲೆ ಭಾಳ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಇದನ್ನು ವ್ಯಾಲೆಟ್ನ ಯೂಸ್ ಮಾಡ್ತಾರೆ ತಮ್ಮ ಅಸೆಟ್ನ, ಕ್ರಿಪ್ಟೋನ ಸ್ಟೋರ್ ಮಾಡೋ ಸಲುವಾಗಿ. ಸೊ ಇವರು ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಬರ್ತಾರೆ. ಯಾರು ಬೈಬಿಟ್ದವರು ಟ್ರಾನ್ಸಾಕ್ಷನ್ ಮಾಡೋಕ್ಕೆ ತಮ್ಮ ಕೋಲ್ಡ್ ವ್ಯಾಲೆಟ್ನ ಕನೆಕ್ಟ್ ಮಾಡ್ತಾರೆ. ಇವ್ರಿಗೆ ಇಲ್ಲಿಂದ ಫಂಡ್ ಕಳಿಸ್ಬೇಕಾಗಿರೋದು ಬೈಬಿಟ್ ಎಕ್ಸ್ಚೇಂಜ್ಗೆ ಕಳಿಸೋದಿರ್ತದೆ. ಬಟ್ ಇವ್ರದ್ದು ಪ್ರೈವೇಟ್ ಕೀ ಏನಿದೆ ಅದು ಯಾವ ಥರ ಹ್ಯಾಕರ್ಸ್ ಜೊತೆ ಕಾಂಪ್ರಮೈಸ್ ಆಗಿದೆ ಅನ್ನೋದನ್ನು ಗೊತ್ತಿಲ್ಲ, ಯಾವ ಥರ ಇವ್ರಿಗೆ ಸಿಕ್ಕಿದೆ ಅನ್ನೋದನ್ನು ಗೊತ್ತಿಲ್ಲ. ಸೊ ಫಂಡ್ ಇಲ್ಲಿ ಹೋಗೋ ಜಾಗಕ್ಕೆ ಸ್ನೇಹಿತರೆ ಇಲ್ಲಿ ಹೋಗಿ ಹೋಗಿದೆ ಅನ್ನೋದನ್ನು ನಾ ಜಸ್ಟ್ ಒಂದು ಎಕ್ಸಾಂಪಲ್ ನಿಮಗೆ ಅಂಡರ್ಸ್ಟ್ಯಾಂಡ್ ಮಾಡೋ ಸಲುವಾಗಿ ಯಾವ ಥರ ಇದು ಹ್ಯಾಕ್ ಆಗಿದೆ ಅನ್ನೋದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದು ಇದು ಮತ್ತೆ ಒಂದು ಸೆಂಟ್ರಲೈಸ್ ಸಿಸ್ಟಮ್ದು ಫೇಲ್ಯೂರ್ ಅಂತ ಹೇಳ್ಬೋದು. ಸ್ನೇಹಿತರೆ, ಇದೇ ಥರ ಭಾಳಷ್ಟು ವೀಡಿಯೋ ನೋಡೋ ಸಲುವಾಗಿ ನಮ್ಮದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ನಮಗೆ ತಿಳಿಸಿ. ನಮಸ್ಕಾರ.